ಹಸ್ತಮೈಥುನ ಮಾಡಿಕೊಳ್ಳೋದು ಸರಿಯೋ ತಪ್ಪು? ನೈಸರ್ಗಿಕವಾಗಿರ್ತಕ್ಕಂಥ ವಿಧಿವಿಧಾನ ಮೂಲಕ ಶುಕ್ರ ಹೊರಗಡೆ ಹೋದ್ರೆ ಓಕೆ. ಎಷ್ಟೋ ಜನ ಹಸ್ತಮೈಥುನ ಮಾಡ್ಕೊಂಡು ಮದುವೆ ಆದಮೇಲೆ ಡೈವರ್ಸ್ ಆಗಿರೋರು ನೋಡಿದೆ ನಾನು. ಅವರ ಶಾರೀರಿಕ ಮಿಲನವಾಗಲಿಕ್ಕೆ ಅವರಿಗೆ ಆ ಶುಕ್ರದ ಶಕ್ತಿನೇ ಇರೋದಿಲ್ಲ. ಯಾರಲ್ಲಿ ಓಜಸ್ ಇರ್ತದೆ ಅವರ ಮುಖದಲ್ಲಿ ತೇಜಸ್ ಇರ್ತದೆ. ಅಣು ಅಣುವಿನಲ್ಲೂ ಜೀವಶಕ್ತಿ ಇದೆ. ಅಲ್ಲಿ ಒಂದು ಕಣ್ಣಿಗೆ ಕಾಣದಷ್ಟು ಒಂದು ಸೆಲ್ಲಿಂದ ಒಂದು ಮನುಷ್ಯನ ಶರೀರ ಸೃಷ್ಟಿ ಆಗುತ್ತೆ ಶುಕ್ರದಿಂದ. ಅಂದ್ರೆ ಎಷ್ಟು ಶಕ್ತಿದಾಯಕವಾಗಿರ್ತಕ್ಕಂಥದ್ದು ಇರ್ಬೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಹಸ್ತಮೈಥುನ ಮಾಡಿಕೊಳ್ಳೋದು ಸರಿಯೋ ತಪ್ಪು, ಇದರ ಸ್ಪಷ್ಟ ಮಾಹಿತಿಗಳನ್ನು ನೋಡೋಣ. ಹಲವಾರು ವಿಜ್ಞಾನಗಳಿದ್ದಾವೆ, ಬೇರೆ ಬೇರೆ ವಿಜ್ಞಾನ ಪದ್ಧತಿಯಲ್ಲಿ ಬೇರೆ ಬೇರೆ ಅಭಿಪ್ರಾಯಗಳಿದ್ದಾವೆ. ಆದರೆ ನಾವು ಮಾತಾಡೋದು ಆಯುರ್ವೇದ ವಿಜ್ಞಾನ, ಯೋಗ ವಿಜ್ಞಾನದ ಸಮ್ಮತವಾಗಿರ್ತಕ್ಕಂಥ ವಿಚಾರಗಳನ್ನು. ಹಾಗೆ ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ, ಯೋಗಶಾಸ್ತ್ರದ ಪ್ರಕಾರ ಹಸ್ತಮೈಥುನ ಮಾಡಿಕೊಳ್ಳೋದು ತಪ್ಪು. ಸ್ಪಷ್ಟ ಉಲ್ಲೇಖ ಯೋಗಶಾಸ್ತ್ರದಲ್ಲಿ ಅಂತ ಹೇಳಿದ್ರೆ ಶುಕ್ರವನ್ನ ವಜ್ರಕ್ಕಿಂತಲೂ ಪವಿತ್ರವಾಗಿರ್ತಕ್ಕಂಥದ್ದು, ಗಟ್ಟಿಯಾಗಿರ್ತಕ್ಕಂಥದ್ದು, ಒಂದು ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು, ಬಹಳ ಮೌಲ್ಯವಾಗಿರ್ತಕ್ಕಂಥದ್ದು, ವಜ್ರಕಾಯಕ್ಕೆ ಮೂಲ ಶಕ್ತಿಯಾಗಿರ್ತಕ್ಕಂಥದ್ದು ಅಂತ ಹೇಳಿ ಉಲ್ಲೇಖ ಮಾಡ್ತಾರೆ. ಅದು ಯೋಗಿಗಳಿಗೆ ಆಗ್ತದೆ. ಆದರೆ ಸಾಮಾನ್ಯ ಜನರಿಗೆ ಅದು ಹೇಗಿರಬೇಕಂದ್ರೆ ನೈಸರ್ಗಿಕವಾಗಿರ್ತಕ್ಕಂಥ ವಿಧಿವಿಧಾನ ಮೂಲಕ ಶುಕ್ರ ಹೊರಗಡೆ ಹೋದರೆ ಓಕೆ. ಆದರೆ ಹಸ್ತಮೈಥುನದ ಮೂಲಕ ಏನಾಗ್ತದೆ, ಅಲ್ಲಿ ನಮ್ಮ ಶರೀರದ ಅಂಗಾಂಗಗಳ ಮೇಲೆ ಒತ್ತಡಗಳು ಉಂಟಾಗ್ತವೆ. ನೋಡಿ, ಹಣ್ಣು ತನ್ನಷ್ಟಕ್ಕೆ ತಾನೇ ನ್ಯಾಚುರಲ್ ಆಗಾದರೆ ಎಷ್ಟು ರುಚಿಯಾಗಿರ್ತದೆ. ಅದನ್ನು ಕೆಲವು ಪ್ರಿಸರ್ವೇಟಿವ್ ಹಾಕಿ ಅಥವಾ ಕೆಲವು ಕೆಮಿಕಲ್ಗಳನ್ನು ಹಾಕಿ ಹಣ್ಣು ಮಾಡಿದ್ರೆ ಎಷ್ಟು ಭಯಾನಕವಾಗಿ ಅದು ಆರೋಗ್ಯದ ಮೇಲೆ ಪ್ರಭಾವ ಬೀರ್ತದೆ. ಹಣ್ಣನ್ನು ಹಿಸಿಗೆ ಹಣ್ಣು ಮಾಡಬಾರ್ದು, ಕೆಮಿಕಲ್ ಹಾಕಿ ಹಣ್ಣು ಮಾಡಬಾರ್ದು. ಅದು ನ್ಯಾಚುರಲ್ ಆಗಾದರೆ ಆರೋಗ್ಯಕರ. ಹಾಗೆ ಇದು ಕೂಡ ಹಾಗೇನೆ, ಇದು ನೈಸರ್ಗಿಕವಾಗಿರ್ತಕ್ಕಂಥ ಪ್ರಕ್ರಿಯೆ ಇದು. ಅದಕ್ಕೆ ನಮ್ಮ ದೇಶದಲ್ಲಿ ಏನು ಮಾಡಿದರು, ಬ್ರಹ್ಮಚರ್ಯಾಶ್ರಮ, ಗೃಹಸ್ಥಾಶ್ರಮ, ಸನ್ಯಾಸಾಶ್ರಮ, ವಾನಪ್ರಸ್ಥಾಶ್ರಮ ಅಂತೆಲ್ಲ ಮಾಡಿದರು. ಹಾಗೆ ಈ ಆಶ್ರಮಗಳು ನಮ್ಮ ಜೀವನದ ಪ್ರಮುಖ ಘಟ್ಟಗಳು.
ಹಾಗೆ ಒಬ್ಬ ವ್ಯಕ್ತಿ ಮದುವೆ ಆಗೋವರೆಗೂ ಬ್ರಹ್ಮಚಾರಿಯಾಗಿ ಸನ್ಯಾಸಾಶ್ರಮದ ಒಂದು ವಿಧಿವಿಧಾನಗಳನ್ನು, ನೀತಿ ನಿಯಮಗಳನ್ನ ಫಾಲೋ ಮಾಡಬೇಕು. ಅದಕ್ಕಾಗಿ ಮನಸ್ಸಿನ ಮೇಲೆ ನಿಯಂತ್ರಣ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಆ ಮನಸ್ಸಿನ ಮೇಲೆ ನಮ್ಮ ಹಿಡಿತ ಬರಬೇಕಂತ ಹೇಳಿದ್ರೆ ಯೋಗ, ಪ್ರಾಣಾಯಾಮ. ಕೆಟ್ಟ ವಿಚಾರಗಳು ಬರೋದೇ ಇಲ್ಲ, ಮೋಹಾದಿ ಬಯಕೆಗಳು ಹುಟ್ಟೋದೇ ಇಲ್ಲ ಮನಸ್ಸಿನಲ್ಲಿ. ಆದರೆ ಆ ಒಂದು ಶಕ್ತಿ ಗಟ್ಟಿ ಆಯಿತು ಅಂದ್ರೆ ಮುಂದೆ ನಿಮ್ಮ ವೈವಾಹಿಕ ಜೀವನಕ್ಕೂ ಕೂಡ ಒಳ್ಳೇದಾಗುತ್ತೆ. ಎಷ್ಟೋ ಜನ ಹಸ್ತಮೈಥುನ ಮಾಡ್ಕೊಂಡು ಮದುವೆ ಆದಮೇಲೆ ಡೈವರ್ಸ್ ಆಗಿರೋರು ನೋಡಿದೆ ನಾನು. ಯಾಕಂದ್ರೆ ವೈವಾಹಿಕ ಜೀವನದಲ್ಲಿ ಅವರ ಶಾರೀರಿಕ ಮಿಲನವಾಗಲಿಕ್ಕೆ ಅವರಿಗೆ ಆ ಶುಕ್ರದ ಶಕ್ತಿನೇ ಇರೋದಿಲ್ಲ. ಶಾರೀರಿಕ ಮಿಲನದ ಶಕ್ತಿ ಅವರಲ್ಲಿ ಸಂಪೂರ್ಣ ಹೋಗ್ಬಿಟ್ಟಿರ್ತದೆ. ಸತಿಪತಿಗಳ ಸಂಸಾರಿಕ ಜೀವನದ ಆ ಸಮ್ಮಿಲನದ ಶಕ್ತಿನೇ ಕಡಿಮೆ ಆಯಿತು ಅಂದ್ರೆ ಆ ಒಂದು ಕುಟುಂಬದಲ್ಲಿ ಏನಾಗ್ತದೆ, ಬಿರುಕು ಬರ್ತದೆ. ಅದಕ್ಕೆ ಅದು ಮದುವೆ ಆದ್ಮೇಲೆ ಸಹಜ ಪ್ರಕ್ರಿಯೆ ಆಗಬೇಕೇ ಹೊರತು ಮದುವೆ ಆಗೋದಕ್ಕಿಂತ ಮೊದಲು ಒತ್ತಡದ ಪ್ರಕ್ರಿಯೆ ಆಗಬಾರ್ದು. ಅಂದ್ರೆ ಯೋಗ, ಧ್ಯಾನ, ಪ್ರಾಣಾಯಾಮ ಮಾಡೋದು ಬಹಳ ಮುಖ್ಯ. ಇದು ನಮ್ಮ ಯೋಗಶಾಸ್ತ್ರದ ಒಂದು ವಿಧಿವಿಧಾನದಲ್ಲೂ ಹೇಳ್ತಾರೆ, ಆಯುರ್ವೇದ ಶಾಸ್ತ್ರದಲ್ಲೂ ಕೂಡ ಹೇಗೆ ಹೇಳ್ತಾರೆ. ಆಯುರ್ವೇದ ಶಾಸ್ತ್ರದಲ್ಲಿ ಶುಕ್ರ ಧಾತುವನ್ನ ಪರಮಶಕ್ತಿ ಅಂತ ಹೇಳ್ತಾರೆ, ಪರಮಶಕ್ತಿ ಅಂತ ಹೇಳ್ತಾರೆ. ಶುಕ್ರ ಧಾತು ಕ್ರಿಯಾಶೀಲವಾಗಿದ್ರೆ ಆಯಸ್ಸು ವೃದ್ಧಿಯಾಗುತ್ತೆ ಅಂತ ಹೇಳಿ ಆಯುರ್ವೇದ ಶಾಸ್ತ್ರ ಹೇಳ್ತಾರೆ. ಶುಕ್ರ ಧಾತು ಕ್ರಿಯಾಶೀಲವಾಗಿದ್ರೆ ವಾತ, ಪಿತ್ತ ದೋಷಗಳು, ಕಫ ದೋಷಗಳು ಸಮತೋಲನದಲ್ಲಿರ್ತದೆ ಅಂತ ಹೇಳಿ ಆಯುರ್ವೇದ ಹೇಳ್ತದೆ. ಶುಕ್ರ ಧಾತು ನಮ್ಮ ಶರೀರದ ಸಪ್ತ ಧಾತುಗಳಿಗೆ ಶಕ್ತಿಯನ್ನು ತುಂಬುತ್ತೆ ಅಂತ ಹೇಳ್ತಾರೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ ಅಂತೇಳಿ ಆ ಆರು ಧಾತುಗಳ ಸಾರಭಾಗವೇ ಸಪ್ತ ಧಾತುವಿನ ಮೂಲ ಶಕ್ತಿಯೇ ಶುಕ್ರ. ಆ ಶುಕ್ರ ಧಾತು ಆರೂ ಧಾತುಗಳನ್ನ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಕ್ರಿಯಾಶೀಲವಾಗಿರ್ತದೆ. ಆರೂ ಧಾತುಗಳ ಕ್ರಿಯಾಶಕ್ತಿಯ ಸಾರಭಾಗವೇ ಶುಕ್ರ ಧಾತು. ಅದರಿಂದ ಓಜಸ್ ವೃದ್ಧಿ ಆಗುತ್ತೆ. ಅದಕ್ಕೆ ಯಾರಲ್ಲಿ ಓಜಸ್ ಇರ್ತದೆ ಅವರ ಮುಖದಲ್ಲಿ ತೇಜಸ್ ಇರ್ತದೆ, ಅವರ ಚರ್ಮದಲ್ಲಿ ಕಾಂತಿ ಇರ್ತದೆ, ಅವರ ಪ್ರಾಣದಲ್ಲಿ ಕ್ರಿಯಾಶಕ್ತಿ ಇರ್ತದೆ, ಸ್ಟೆಬಿಲಿಟಿ ಇರ್ತದೆ. ಸ್ಟ್ರೆಂತು, ಸ್ಟೆಬಿಲಿಟಿ, ಸ್ಟ್ಯಾಮಿನಾ ಅಂತೆಲ್ಲ ಮಾತಾಡ್ತೇವಲ್ಲ ನಾವು, ಅದೆಲ್ಲ ಶುಕ್ರ ಧಾತುವಿನಿಂದನೇ ಬರೋದು. ಅದನ್ನು ನಾವೇನ್ ಮಾಡ್ತೇವೆ, ವ್ಯರ್ಥ ಮಾಡ್ತೇವೆ. ಅಣು ಅಣುವಿನಲ್ಲೂ ಜೀವಶಕ್ತಿ ಇದೆ. ಅಲ್ಲಿ ಒಂದು ಕಣ್ಣಿಗೆ ಕಾಣದಷ್ಟು ಒಂದು ಸೆಲ್ಲಿಂದ ಒಂದು ಮನುಷ್ಯನ ಶರೀರ ಸೃಷ್ಟಿ ಆಗತ್ತೆ ಶುಕ್ರದಿಂದ. ಅಂದ್ರೆ ಎಷ್ಟು ಶಕ್ತಿದಾಯಕವಾಗಿರ್ತಕ್ಕಂಥದ್ದು ಇರ್ಬೋದು. ಬೇರೆ ಯಾವುದರಿಂದನಾದ್ರೂ ಮನುಷ್ಯನ ಶರೀರ ಸೃಷ್ಟಿ ಆಗುತ್ತಾ? ಅಂಥದನ್ನ ನಾವೇನ್ ಮಾಡ್ತೇವೆ, ವೇಸ್ಟ್ ಮಾಡ್ತೇವೆ. ಟಾಯ್ಲೆಟಲ್ಲಿ ವೇಸ್ಟ್ ಮಾಡ್ತೇವೆ, ಬೆಡ್ಶೀಟಲ್ಲಿ ವೇಸ್ಟ್ ಮಾಡ್ತೇವೆ. ಇದು ಭಾಳ ಡೇಂಜರ್ ಇದು. ಇದ್ರ ಬಗ್ಗೆ ತಿಳ್ಕೊಳ್ಳಿ. ಯಾವ್ದ್ಯಾವ್ದೋ ಕೆಟ್ಟ ಚಿತ್ರಣ ನೋಡಿ, ಅರ್ಧ ಅರ್ಧಂಬರ್ಧ ಬೆತ್ತಲೆ ಚಿತ್ರಣಗಳನ್ನು ನೋಡಿ ಇಂಥ ಒಂದು ಕೆಟ್ಟ ಒಂದು ವಿಕಾರ, ಮಾನಸಿಕ ರೋಗ, ಇದೊಂದು ಮಾನಸಿಕ ರೋಗ ನಿಮ್ಗೆ ಅಂಟುಕೊಳ್ತದೆ. ಇದೊಂದು ಮಾನಸಿಕ ರೋಗನೇ. ಅದನ್ನು ಒಳಗಡೆ ಹೋಗಿ ನೋಡಿ, ಅರ್ಧಂಬರ್ಧ ಬೆತ್ತಲೆ ಆಗೋದಲ್ಲ, ಪೂರ್ತಿ ಬೆತ್ತಲೆಯಾಗಿ ನಿಮ್ಮನ್ನು ನೀವೇ ನೋಡ್ಕೊಳ್ಳಿ.
ಅದರ ಬಗ್ಗೆ ಯೋಚನೆ ಮಾಡಿ. ಒಬ್ಬ ಮನುಷ್ಯ ಹಿಂಗೆಲ್ಲ ಪರಿವರ್ತನೆ ಆಗ್ಬೇಕಂದ್ರೆ ಅತಿ ಸುಂದರವಾಗಿರ್ತಕ್ಕಂಥ ಒಬ್ಬ ಹೆಣ್ಮಗಳನ್ನ ಸತ್ ಮೇಲೆ ಪೋಸ್ಟ್ ಮಾರ್ಟಮ್ ಮಾಡೋ ಒಂದು ಚಿತ್ರಣವನ್ನು ಕಲ್ಪನೆ ಮಾಡ್ಕೊಳ್ಬೇಕು. ಪೋಸ್ಟ್ ಮಾರ್ಟಮ್ ಮಾಡೋ ಚಿತ್ರಣ ಕಲ್ಪನೆ ಮಾಡ್ಕೊಳ್ಳಿ. ಎಷ್ಟೇ ಸುಂದರವಾಗಿರಲಿ, ಆ ಯುವತಿ ಸತ್ತಿದ್ದಾಳೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಸತ್ತ ಮೇಲೆ ಅವಳು ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದಾರೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಏನಿರುತ್ತೆ ಒಳಗಡೆ? ಎಲ್ಲ ಕೊಳ್ತೋಗಿರುತ್ತೆ. ಒಳಗಡೆ ಏನಿದೆ? ಯುವತಿಯರು ಯುವಕರನ್ನ ಕಲ್ಪನೆ ಮಾಡ್ಕೊಳ್ಳಿ, ಆಮೇಲೆ ಯುವಕರು ಯುವತಿಯರನ್ನ ಕಲ್ಪನೆ ಮಾಡ್ಕೊಳ್ಳಿ. ಪೋಸ್ಟ್ ಮಾರ್ಟಮ್ ಪೋಸ್ಟ್ ಮಾರ್ಟಮ್ ಅನ್ನ ಕಲ್ಪನೆ ಮಾಡ್ಕೊಳ್ಳಿ. ಏನಿದೆ ಶರೀರದಲ್ಲಿ? ಒಳಗಡೆ ಮಾಂಸಖಂಡಗಳಿದಾವೆ, ನರಮಂಡಲ ಇದೆ, ಅದರ ಒಳಗಡೆ ರಕ್ತ ಇದೆ, ನರ ನರ ವ್ಯವಸ್ಥೆ ಇದೆ. ಇದಿಷ್ಟೇ ಅಲ್ವಾ ಇರೋದು? ಚರ್ಮದ ಚರ್ಮದ ಒಂದು ಇದು ಸೌಂದರ್ಯಕ್ಕೆ ಒಳಗಾಗಿ ಇಂಥ ದುಶ್ಚಟಗಳಿಗೆ ನಾವು ಒಳಗಾಗ್ತಾ ಇದ್ದೇವೆ. ಚರ್ಮದ ಒಳಗಡೆ ಏನಿದೆ ನೋಡಿ, ಬರೇ ಬಟ್ಟೆ ಅರ್ಧಂಬರ್ಧ ಅಷ್ಟೇ ಅಲ್ಲ, ಒಳಗೆ ಚರ್ಮ ಇದೆ. ಬಟ್ಟೆ ಪೂರ್ತಿ ತೆಗೆದ್ರೆ ಚರ್ಮದ ಒಳಗಡೆ ಇವೆಲ್ಲ ಮಾಂಸ, ಕಂಡ, ರಕ್ತ ಇವೆಲ್ಲ ಇದಾವೆ ಅಲ್ವಾ? ಸ್ತನ ಅದು ನಮ್ಮ ಆಹಾರದ ಕೇಂದ್ರ ಆಗಿತ್ತು ಮೊದಲು. ಬೇರೆ ಪರಸ್ತ್ರೀಯರ ಸ್ತನಕ್ಕೆ ಮೋಹಿಸುವ ಮನಸ್ಸನ್ನ ಪರಿವರ್ತನೆ ಮಾಡ್ಕೊಳ್ಳೋದು ಹೇಗೆಂದ್ರೆ, ನಾವು ಆ ಸ್ತನದಿಂದನೇ ಹಾಲು ಕುಡಿದು ಉದ್ಧಾರ ಆಗಿದ್ದೇವೆ. ಪರಸ್ತ್ರೀಯರನ್ನ ಮಹಾದೇವಿ ಎಂಬೆ ಅಂತ ಹೇಳಬೇಕು, ಮಹಾತಾಯಿ ಎಂಬೆ ಅಂತ. ನಾವು ಮದುವೆ ಮಾಡ್ಕೊಂಡ್ಮೇಲೆ ಸಂಸಾರಿಕ ಜೀವನದಲ್ಲಿ ಹೆಣ್ಣು ಮಕ್ಕಳಿಗೆ ಆ ಒಂದು ಪುರುಷರಾಗಿ ನಾವು ಏನು ಕೊಡಬೇಕು ಅಂತ ಒಂದು ಅವ್ರಿಗೆ ಕೊಡಬೇಕಾಗಿರ್ತಕ್ಕಂಥ ಒಂದು ಸಾಂಸಾರಿಕ ಆ ಒಂದು ಸುಖ ಭೋಗಗಳನ್ನು ಕೊಡಲಿಕ್ಕೆ ಅದೊಂದು ಗೃಹಸ್ಥಾಶ್ರಮ ಇದೆ. ಅದಕ್ಕೆ ನಾವು ಏನು ಮಾಡಬೇಕು, ಮದುವೆ ಆಗೋವರೆಗೂ ಅದನ್ನು ಸಾತ್ವಿಕವಾಗಿ ನಿಯಂತ್ರಣ ಮಾಡಬೇಕು. ಇಲ್ಲಾಂದ್ರೆ ಶರೀರದಲ್ಲಿ ಈ ಹಸ್ತಮೈಥುನ ಮಾಡ್ಕೊಳ್ಳೋದ್ರಿಂದ ಜೀರ್ಣಾಂಗ ವ್ಯವಸ್ಥೆ ಅಗ್ನಿತತ್ವನೇ ಹಾಳಾಗುತ್ತೆ. ಅಗ್ನಿತತ್ವ ಹಾಳಾಗಿ ಸಂಪೂರ್ಣವಾಗಿ ಜೀರ್ಣ ಆಗೋದಿಲ್ಲ, ಎದೆಡ ಒಡ ಹೊಡ್ಕೊಳ್ತಾ ಇರ್ತದೆ, ನರಗಳು ಹಿಂಗೆ ಕೈ ಸ್ಟೇಬಲ್ ಆಗಿರೋದಿಲ್ಲ, ಎಲ್ಲ ಪೂರ್ತಿ ಪಾರ್ಕಿನ್ಸನ್ ಬಂದ್ಬಿಡ್ತದೆ ಆ ಹಸ್ತಮೈಥುನ ಮಾಡ್ಕೊಳ್ಳೋದ್ರಿಂದ. ಆಮೇಲೆ ಉಸಿರಾಟದ ವ್ಯವಸ್ಥೆ ತೀವ್ರವಾಗುತ್ತೆ, ತುಂಬ ವೇಗವಾಗಿ ಉಸಿರಾಡ್ತಾರೆ. ಆಮೇಲೆ ಮೆದುಳಿನ ಶಕ್ತಿ ಹಾಳಾಗೋಗುತ್ತೆ. ಬೋನ್ಸ್ ಎಲ್ಲ ಏನಾಗ್ತವೆ ಅಂತ ಹೇಳಿದ್ರೆ ಒಳಗಡೆ ಅದರ ಒಂದು ಶಕ್ತಿ ಕಡಿಮೆ ಆಗಿ ಡ್ರೈ ಆಗ್ತಾ ಬರ್ತದೆ. ಬೋನ್ಸು ಕೂಡ ಡ್ರೈ ಆಗ್ತದೆ, ಇದರಲ್ಲಿ ನರಮಂಡಲ ಡ್ರೈ ಆಗ್ತದೆ, ಕಂಪ್ಲೀಟ್ ಡ್ರೈನೆಸ್, ವೃಕ್ಷತೆ ಬರ್ತದೆ ಹಸ್ತಮೈಥುನ ಮಾಡ್ಕೊಳ್ಳೋದ್ರಿಂದ. ವೃಕ್ಷತೆ, ವಾತಪಿತ್ತ ಕಫ ವಿಕಾರಗಳು, ತ್ರಿದೋಷಜನ್ಯ ವಿಕಾರಗಳೇನಾದರೂ ನಮ್ಮ ಶರೀರದಲ್ಲಿ ಉದ್ಭವ ಆಯಿತು ಅಂತ ಹೇಳಿದ್ರೆ ಅದು ಯಾವತ್ತೂ ಪರಿಹಾರ ಆಗೋದಿಲ್ಲ. ಅದು ಹಸ್ತಮೈಥುನದಿಂದ ಆಗ್ತಕ್ಕಂಥದ್ದು. ಹಸ್ತಮೈಥುನದಿಂದ ನಮ್ಮ ನರಮಂಡಲ ಹಾಳಾಗಿ ಹೋಗ್ತದೆ, ನಿಸ್ಸತ್ವಗೊಳ್ತದೆ. ಬಹಳ ಜನ ಹೇಳ್ತಾರೆ, ಕೆಲವು ಜನ ಒಬ್ರಿಗೆ ಹೇಳಿದ್ರಂತ, ಒಬ್ಬ ಹುಡುಗನಿಗೆ ಏನ್ ನಡೀತದೆ ಒಂದೇ ವಾರಕ್ಕೆ ಒಂದ್ ಎರಡು ಮೂರು ಸಲ ಮಾಡ್ಕೊಂಡ್ರೆ ಅಂತ. ಅವ್ರು ಹೇಳಿದ ಮಾತು ಕೇಳಿ ದೊಡ್ಡ ಡಾಕ್ಟರ್ ಅಂತವ್ರು, ಅವ್ನು ಮಾಡ್ಕೊಂಡು ನಮ್ಮ ಆಶ್ರಮಕ್ಕೆ ಬಂದಿದ್ದ, ಸಾಯೋ ಸ್ಟೇಜಲ್ಲಿ ಬಂದಿದ್ದ ಮೊನ್ನೆ ಅವ. ಇದನ್ನು ಯುವಕರದಷ್ಟೇ ಅಲ್ಲ, ಯುವಕರದ್ದು ಇದೇ ಕತೆ, ಯುವತಿಯರದು ಇದೇ ಕತೆ.
ಯುವತಿಯರು ಹಸ್ತಮೈಥುನ ಮಾಡ್ಕೊಳ್ಬಾರ್ದು, ಯುವಕರು ಕೂಡ ಹಸ್ತಮೈಥುನ ಮಾಡ್ಕೊಳ್ಬಾರ್ದು. ಇದು ಸಂಪೂರ್ಣವಾಗಿ ನಮ್ಮ ವೈಟಲ್ ಆರ್ಗನ್ಸ್ಗಳನ್ನೇ ಹಾಳು ಮಾಡ್ತದೆ. Kidney, liver, brain, heart, nervous system ಎಲ್ಲವನ್ನು ಹಾಳು ಮಾಡ್ತದೆ. ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದರಿಂದ ಹೊರಗಡೆ ಬರಬೇಕಾ? ಪ್ರತಿ ದಿವಸ ಒಂದು ತಾಸು ಪ್ರಾಣಾಯಾಮ ಮಾಡಿ, ಒಂದು ಹತ್ತು ಹದಿನೈದು ನಿಮಿಷ ಧ್ಯಾನ ಮಾಡಿ. ಇಂಥ ಆಲೋಚನೆಗಳೇ ನಿಮಗೆ ಬರೋದಿಲ್ಲ ಮದುವೆ ಆಗೋವರೆಗೂ. ಮದುವೆ ಆದಮೇಲೆ ಅದು ಸಹಜ ಪ್ರಕ್ರಿಯೆ. ಮದುವೆ ಆಗೋದಕ್ಕಿಂತ ಮೊದಲು ಹಸ್ತಮೈಥುನ ಇದು ಅಸಹಜ ಪ್ರಕ್ರಿಯೆ. ಅದು ಒತ್ತಡಪೂರ್ವಕವಾಗಿ ಆಗಬಾರ್ದು, ಅದು ನ್ಯಾಚುರಲ್ ಆಗಿ ಆಗ್ಬೇಕು. ಅದನ್ನು ಸರಿಯಾಗಿ ತಿಳ್ಕೊಳ್ಳಿ. ಈ ವಿಚಾರವನ್ನು ಸರಿಯಾಗಿ ತಿಳಿಸೋರ್ ಬೇಕು. ತಂದೆ ತಾಯಿಗಳು ಮಕ್ಕಳಿಗೆ ತಿಳಿಸ್ಬೇಕು. ತಂದೆ ಆಗಿರೋನು ಮಗನಿಗೆ ಹೇಳ್ಬೇಕು, ತಾಯಿ ಆಗಿರೋರು ಮಗಳಿಗೆ ಹೇಳ್ಬೇಕು. ವಯಸ್ಸಾದ್ಮೇಲೆ ಮಕ್ಕಳಿಗೆ ನಾವು ಫ್ರೆಂಡ್ಸ್ ಥರ ಇರಬೇಕು. ವಯಸ್ಸಾದ ಮೇಲೆ ಮಕ್ಕಳ ಜೊತೆಗೆ ನಿಮ್ಮ ವಯಸ್ಸಲ್ಲಿ ನಮಗಿಂತ ಭಾವನೆಗಳು ಬರ್ತಿದ್ವು, ನಾವು ಅದನ್ನ ಹಿಂಗೆ ಕಂಟ್ರೋಲ್ ಮಾಡಿದ್ವಿ, ಇದನ್ನ ನಾವು ಹಿಂಗೆ ಪರಿವರ್ತನೆ ಮಾಡ್ಕೊಂಡ್ವಿ. ಕಂಟ್ರೋಲ್ ಮಾಡೋದಕ್ಕಿಂತ ಪರಿವರ್ತನೆ ಮಾಡೋದು. ಆ ಭೋಗಮುಖವಾಗಿರ್ತಕ್ಕಂಥ ಮನಸ್ಸನ್ನು ಯೋಗಮುಖಕ್ಕೆ ಪರಿವರ್ತನೆ ಮಾಡಿದ್ರೆ ಇದು ಬರೋದೇ ಇಲ್ಲ. ಅದಕ್ಕಾಗಿ ನಮ್ಮ ಉದ್ದೇಶ ಏನಂದ್ರೆ ಯುವಕ ಯುವತಿಯರಿಗೆ ಯೋಗ ಮಾರ್ಗದರ್ಶನ ಮಾಡೋದು. ನಾವು ಮುಂದಿನ ದಿನಮಾನಗಳಲ್ಲಿ ನೀವು ಒಪ್ಪಿಗೆ, ನಿಮ್ಮಲ್ಲಿ ಆಸಕ್ತಿ ಇದ್ರೆ ಪ್ರತಿ ದಿವಸ ಐದರಿಂದ ಆರು ಯೋಗ ಲೈವ್ ಬರ್ತೇವೆ ಈ ಆಯುರ್ವೇದ ಟಿಪ್ಸ್ ಇನ್ ಕನ್ನಡದಲ್ಲಿ. ನಾವೆಲ್ಲರೂ ಸೇರಿ ಯೋಗ ಮಾಡೋಣ, ಫ್ರೀಯಾಗಿ ಯೋಗ ಮಾಡೋಣ. ಬೆಳಗ್ಗೆ ಎದ್ದು ನಾನು ಏನು ಯೋಗ ಮಾಡ್ತೇನೆ ನನ್ನ ನೋಡ್ಕೊಂಡು ತಾವು ಮಾಡ್ಬೋದು. ನಿಮ್ಗೆ ಆಸಕ್ತಿ ಇದೆ ಯೋಗ ಲೈವ್ ಬರೋದು ಅಂತ ಹೇಳಿದ್ರೆ, ನೀವು ಆಸಕ್ತಿ ಇದೆ ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಪ್ರತಿ ದಿವಸ ನಾನು ನಿಮಗೆ ಉಚಿತವಾಗಿ ಐದರಿಂದ ಆರು, ಬೆಳಗ್ಗೆ ಐದರಿಂದ ಆರವರೆಗೂ ಉಚಿತವಾಗಿ ಯೋಗವನ್ನು ಹೇಳ್ಕೊಡ್ತೇನೆ. ಅದು ಯೋಗ ಮಾಡೋ ಸಮಯ ಸಮಯ ಆವಾಗಲೇ. ಇಂಥ ಯೋಗ ಪ್ರಾಣಾಯಾಮ ಧ್ಯಾನ ನಿಮ್ಮ ಮನೆಯಲ್ಲಿ ಪ್ರತಿ ದಿವಸ ಬೆಳಗ್ಗೆ ಶುರು ಆಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ, ಆಸಕ್ತಿ. ಇದಕ್ಕೆ ಯಾವುದೇ ನಮ್ಮ ಫಲಾಪೇಕ್ಷೆ ಇಲ್ಲ, ಉಚಿತವಾಗಿಯೇ ಆ ಕ್ಲಾಸನ್ನು ನಿಮ್ಗೆ ಹೇಳ್ಕೊಡ್ತೇನೆ. ಅದಕ್ಕೆ ತಾವು ಆಸಕ್ತಿ ಇದ್ದರೆ ಜಾಯಿನ್ ಆಗ್ಬೋದು. ಅದು ಕಮೆಂಟ್ ಮೂಲಕ ನೀವು ನೀವು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಇದಿಷ್ಟು ಹಸ್ತಮೈಥುನದ ಮಾಹಿತಿ. ಹಸ್ತಮೈಥುನ ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ, ಯೋಗ ಶಾಸ್ತ್ರದ ಪ್ರಕಾರ ತಪ್ಪು, ತಪ್ಪು, ತಪ್ಪು. ಅದಕ್ಕಾಗಿ ಯೋಗ, ಸತ್ವಯುತವಾಗಿರ್ತಕ್ಕಂಥ ಸಾತ್ವಿಕ ಆಹಾರ, ಒಳ್ಳೆಯವರ ಸಂಘ, ಸಾರ ಸಜ್ಜನರ ಸಂಘ ಲೇಸ ಕಂಡಯ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ಅದಕ್ಕೆ ಒಳ್ಳೆಯವ್ರ ಸಹವಾಸ ಮಾಡಿ, ಒಳ್ಳೆಯವರ ಸ್ನೇಹ ಮಾಡಿ, ಸತ್ಯ ಶರಣರ ಸಂಘ, ಒಂದು ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಪುಸ್ತಕಗಳನ್ನು ಓದಿ, ಪ್ರತಿ ದಿವಸ ಯೋಗ ಪ್ರಾಣಾಯಾಮ ಧ್ಯಾನವನ್ನು ಮಾಡಿ, ಹೀಗೆಲ್ಲ ಮಾಡಿದ್ರೆ ಇಂತಹ ಹಸ್ತಮೈಥುನದಿಂದ ನೀವು ಪಾರಾಗ್ಬೋದು. ಇದಕ್ಕೆ ಪರಿಹಾರನೂ ಹೇಳಿದ್ದೀನಿ, ಇದರ ಸಮಸ್ಯೆನೂ ಕೂಡ ಹೇಳಿದ್ದೀನಿ. ನಿರ್ಧಾರ ನಿಮಗೆ ಬಿಟ್ಟಿದ್ದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.